ಮೊದಲನೇದಾಗಿ ನಿಮ್ಮ ವಿಸ್ಮಯ ಟಿ ವಿ ನೋಡುವಂಥ ಎಲ್ಲ ಪ್ರೇಕ್ಷಕರಿಗೆ ನನ್ನ ನಮಸ್ಕಾರಗಳು ಸಂಗೀತಕ್ಕೂ ಪೊಲೀಸಿಗೂ ತುಂಬ ಸಂಬಂಧ ಇದೆ ಯಾಕಂತೇಳಿದರೆ ಅದೊಂದು ಸಂಗೀತ ಅಂತೇಳಿದರೆ ಕಲಾವಿದರ ಕುಟುಂಬದಿಂದ ಬಂದಂಥದ್ದು ನಾನು ಅಂಥ ಕಲಾವಿದರ ಕುಟುಂಬ ಅಲ್ಲ ಅನಿರೀಕ್ಷಿತವಾಗಿ ಈ ಸಂಗೀತಕ್ಕೆ ಎಂಟ್ರಿ ಈಗ ನೋಡುವಾಗ ಸಮಾಜ ಸೇವೆ ಕೂಡ ಈ ಸಂಗೀತದಲ್ಲಿ ಇದೆ ಯಾಕಂತ ಹೇಳಿದ್ರೆ ಈಗ ನಮ್ಮ ಬಾಲಕೃಷ್ಣ ಪೂಜಾರಿ ಅವರ ಸಾಯಿ ಮೆಲೋಡಿಸೇ ತಗೊಳ್ಳಿ ಅವ್ರು ಏನು ಮಾಡ್ತಾ ಇದ್ದಾರೆ ಸಂಗೀತದಲ್ಲಿ ಸ್ಟೇಜ್ ಸಿಗದವರಿಗೆ ತಂದು ಸ್ಟೇಜ್ ಕೊಡ್ತಾ ಇದ್ದಾರೆ ಯಾರು ಅದನ್ನು ಮುಂದೆ ಬರಲಿಕ್ಕೆ ತಯಾರಿದ್ದಾರೆ ಅವರಿಗೆ ತಂದು ಸ್ಟೇಜ್ ಕೊಡ್ತಾ ಇದ್ದಾರೆ ಇದು ಸಮಾಜ ಸೇವೆ ಅಲ್ವಾ ಹಾಗೆ ನಾವು ಕೂಡ ಎಲ್ಲೋ ಒಂದು ವ್ಯತಿರಿಕ್ತ ಪರಿಣಾಮ ಹೊಂದಿದವರನ್ನು ಈ ಮ್ಯೂಸಿಕ್ ಫೀಲ್ಡ್ಗೆ ಹಾಕಿದರೆ ಸಂಗೀತಕ್ಕೆ ಹಾಕಿದರೆ ಅವರು ಖಂಡಿತ ಚೇಂಜ್ ಆಗುವ ಲಕ್ಷಣ ಇದೆ ನಮ್ಮದು ಏನಂತ ಹೇಳಿದರೆ ನಮ್ಮದು ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಆಗಬೇಕಂತಲ್ಲಿ ನಮ್ಮ ಚಿಂತನೆ ಪೊಲೀಸ್ ಅಂತ ಕೂಡಲೇ ಸಿಕ್ಕಿದ್ದವರಿಗೆ ಹೊಡೆಯುವುದಂತಲ್ಲ ಬಟ್ ಅವರದನ್ನು ಅಪರಾಧವನ್ನು ಮಾಡಿದರೆ ಅವರಿಗೆ ಸಮಜಾಯಿಸಿ ಮಾಡಿ ನೆಕ್ಸ್ಟ್ ಅವರು ಅಪರಾಧ ಮಾಡೋದಾಗಿ ಮಾಡುವಂಥ ಪ್ರಯತ್ನದಲ್ಲಿ ಈ ಸಂಗೀತ ಕೂಡ ಒಂದು ಯಾಕಂದರೆ ನಾನು ಎಷ್ಟೋ ಜನ ನಮ್ಮ ಕ್ರಿಮಿನಲ್ ಫ್ರೆಂಡ್ಸ್ಗಳನ್ನು ಈಗ ನಾನು ಅವರನ್ನು ಫ್ರೆಂಡ್ಸ್ ಹೇಳ್ತೇನೆ ಯಾಕಂತ ಹೇಳಿದರೆ ಅವರು ಕ್ರಿಮಿನಲ್ ಆಗಿದ್ದರು ನಾನು ಕರ್ಕೊಂಡು ಬಂದು ಸಂಗೀತಕ್ಕೆ ಹಾಕಿದ ನಂತರ ಅವರು ಸುಸೈಡ್ ಮಾಡುವುದನ್ನು ಮರೆತಿದ್ದಾರೆ ಕೋಪ ಮಾಡುವುದನ್ನು ಮರೆತಿದ್ದಾರೆ ಮನೆಯವರನ್ನು ದೂರುವುದನ್ನು ಮರೆತಿದ್ದಾರೆ ಮನೆಯವರು ಒಟ್ಟಿಗಿದ್ದಾರೆ ಸಂಸಾರದೊಟ್ಟಿಗಿದ್ದಾರೆ ಫ್ರೆಂಡ್ಸ್ಗಳ ಜೊತೆ ಇದ್ದಾರೆ ಎಲ್ಲ ಬಿಟ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಸಂಗೀತದ ಮುಖಾಂತರ ಇದು ಸಂಗೀತಕ್ಕೆ ಕೊಟ್ಟ ಅವರ ಮರ್ಯಾದೆ ಸಂಗೀತ ಅವರಿಗೆ ಕೊಟ್ಟ ಮರ್ಯಾದೆ ಈಗ ಅವರು ಒಳ್ಳೆ ವ್ಯಕ್ತಿಗಳಾಗಿ ಸಮಾಜದಲ್ಲಿ ಇದ್ದಾರೆ ಅಂತ ಪ್ರಯತ್ನಗಳನ್ನು ನಮ್ಮ ಬಾಲಕೃಷ್ಣ ಪೂಜಾರಿ ಅವರು ಸಾಯಿ ಮೆಲೋಡಿಸ್ ಮುಖಾಂತರ ಸಂಗೀತಕ್ಕೆ ಅಂತ ಶಕ್ತಿ ಇದೆ ಒಂದು ಮಾತು ಇವತ್ತು ಏನು ಈ ಕಲಾ ಸಾಂಸ್ಕೃತಿಕ ಬಳಗ ಪ್ರಥಮ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿರುವಂತ ನಮ್ಮ ಮುನ್ನ ಮಂಜನಾಡಿ ನಿಜವಾಗಿಯೂ ಮೆಚ್ಚಬೇಕು ಯಾಕೆಂದ್ರೆ ಅವರಿಗೂ ಕೂಡ ಪೇಜ್ ಮಾಡಬಹುದಿತ್ತಲ್ಲ ಅವರು ಕಲಾ ಪೋಷಕರಾಗಿ ಇಷ್ಟೊಂದು ಪೇಜ್ ಆಡ್ಲ ಒಟ್ಟಿಗೆ ಗುಡಿಸಿಕೊಂಡು ಎಲ್ಲಾ ಒಂದು ಪೇಜಿ ಆಡ್ಮಿಗಳನ್ನು ಅವರ ಮುಖಾಮುಖಿ ಸಂದರ್ಶನ ಒಂದು ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದೆ ನಿಜವಾಗಿಯೂ ಅವರ ಈ ಒಂದು ಮೆಚ್ಚುಗೆಗೆ ಈ ಒಂದು ಕಾರ್ಯಕ್ಕೆ ಅವರಿಗೆ ಮೆಚ್ಚಬೇಕು ಯಾಕಂದ್ರೆ ಯಾರಿಗೂ ಒಂದು ಚಿಂತನೆ ಅವರಿಗೆ ಒಳಿದಿದೆ ನೋಡಿ ಯಾರಿಗೆ ಆಗ್ತದೆ ಯಾರೆಲ್ಲ ಅವರಿಗೆ ಯಾವುದಾದ ರೀತಿಯಲ್ಲಿ ಒಂದು ಸಹಕಾರವನ್ನು ಮಾಡಿದರೆ ಅವರಿಗೆಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ ಯಾಕಂದ್ರೆ ಇಷ್ಟೊಂದು ಎಲ್ಲಾ ಪೇಜಿ ಆಡ್ಮಿನ್ಗಳನ್ನು ಕರೆಸಿಕೊಂಡು ಎಷ್ಟೆಷ್ಟು ದೂರದವರು ಬಂದು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಕೊಡ್ತಿದ್ದಾರೆ ಆದರೆ ಎಲ್ಲ ಪೇಜಿ ಆಡ್ಮಿನ್ ಮುಖಾಮುಖಿಯಾಗಿ ಎಲ್ಲೋ ಇದ್ದವರು ಎಲ್ಲೋ ಪೇಜ್ ಆಡ್ಮಿನ್ ಎಲ್ಲೋ ಸಂಗೀತ ಕಾರ್ಯಕ್ರಮಗಳು ಫೋನ್ ನಲ್ಲಿ ಮಾತಾಡಿದ್ರೆ ಮೆಸಿಮ ಆದ್ರೆ ಇಲ್ಲ ಇವತ್ತು ಎಲ್ಲರೂ ಕೂಡ ಒಟ್ಟಿಗೆ ಇದ್ದಾರೆ ನೋಡಿ ಇದೊಂದು ಅವಿಸ್ಮರಣೀಯ ಇದು ನಿಜವಾಗಿ ನಮಗೆ ಮರೆಯಲಾಗದಂತ ಒಂದು ದಿನ ಈ ಒಂದು ಅನುಭವ ಈ ಒಂದು ಚಿಂತನೆ ಇದು ಮುಂದಿನ ವರ್ಷಕ್ಕೆ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಬೆಳಗಾಲಿ ನಾವು ಪೇಜ್ ಆಡ್ಮಿನ್ ಗಳ ಇದ್ದರೂ ಕೂಡ ಕಲಾಪೋಷಕರಿದ್ದರೆ ಮಾತ್ರ ನಾವು ಕಲಾಪೋಷಕರೇ ದೇವರು ಯಾವುದೇ ಒಬ್ಬ ಕಲಾವಿದನಾಗಿರಲಿ ಗಾಯಕನಾಗಿರಲಿ ಪ್ರತಿಭೆ ಇರಲಿ ಆದರೆ ಕಲಾಪೋಷಕ ಇದ್ದರೆ ಮಾತ್ರ ಅವನು ಮುಂದಿನ ಹಂತಕ್ ಹಂತದಲ್ಲಿ ಎತ್ತರದ ಮೆಟ್ಟನ್ನು ಹತ್ತಬಹುದು ಆದರೆ ಇವನು ಅಹಂಕಾರ ಗರ್ವ ಕಾಮ ಲೋಭ ಮೋಹ ಮದ ಮತ್ಸರ ಅತಿಯಾಗಬಾರದು ಮಿತಿಯಲ್ಲಿ ಇರಬೇಕು ಯಾವುದೇ ರೀತಿಯಲ್ಲಿ ಕಲಾ ಕಲಾವಿದನ ಆದವನು ಒಳ್ಳೆಯ ರೀತಿಯಲ್ಲಿ ಕಲಾ ಪೋಷಕನಿಗೂ ಎಲ್ಲರಿಗೂ ಕೂಡ ಒಂದು ಉತ್ತಮವಾದ ಒಂದು ಗೌರವವನ್ನು ಕೊಟ್ಟರೆ ಮುಂದಿನ ದಿನದಲ್ಲಿ ನಮ್ಮ ಕಲಾ ಸ್ಪಂದನ ಸಾಂಸ್ಕೃತಿಕ ಕಲಾವಿದರ ಬಳಗ ಮುನ್ನಾಮಂಜನಾಡಿ ಇವರ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ ನಾವೆಲ್ಲರೂ ಒಟ್ಟುಗೂಡಿ ಜೊತೆಗೂಡಿದ್ದೇವೆ ಇನ್ನಷ್ಟು ಉತ್ತಮವಾಗಿ ಮುಂದಿನ ದಿನದಲ್ಲಿ ಒಂದು ಪ್ರೇರಣಾ ಶಕ್ತಿಯಾಗಿ ಬೆಳೆಯಬೇಕು ಅನ್ನುವುದೇ ನಮ್ಮ ಆಶಾಭಾವನೆ ಧನ್ಯವಾದಗಳು ಓಕೆ ಕ್ರಿಯೇಟ್ ಮಾಡಿದ ಉದ್ದೇಶ ಇಷ್ಟೇ ನಾವು ಒಂದಿಷ್ಟು ಗಾಯಕರು ಹಾಗೆ ಈ ನಟನೆಯಲ್ಲಿ ಒಂದಿಷ್ಟು ನಮ್ಮ ಜೊತೆ ಇರುವಂತ ಬಳಗ ನಟನೆಯನ್ನ ಕಲ್ತಿದ್ದಾರೆ ಹಾಗೆ ಹಾಡುಗಾರಿಕೆ ಕರ್ತವರಿಗೆ ಒಂದು ಅವಕಾಶ ಕೊಡಬೇಕು ಅನ್ನೋದು ಹಾಗಾಗಿ ಮುನ್ನ ಮಂಜುನಾಡಿ ಅವರು ಏನ್ ಮಾಡ್ತಾರೆ ಆಲ್ಬಮ್ ಗೀತೆಗಳನ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಕಲಾ ಅಂತ ಹೇಳಿ ಒಂದು ಬೆಳಗಾವಿಯ ಕಂಡದ್ದು ಒಂದು ಇಪ್ಪತ್ತೈದು ಜನ ನಮಗೆ ಯಾರು ಸಪೋರ್ಟ್ ಮಾಡ್ತಾರೆ ಅಂತಹ ಗಾಯಕರುಗಳನ್ನ ಇಟ್ಕೊಂಡಿದ್ದೀವಿ ಆ ಗಾಯಕರುಗಳಲ್ದೆನೆ ಹೊರಗಡೆ ಇರುವಂತ ಯಾರಾದರೂ ಒಳ್ಳೆ ಹಾಡುಗಾರರಿಗೆ ಅವಕಾಶನೇ ಇಲ್ಲ ನನಗೆ ನಾನು ಎಲ್ಲೂ ಗುರ್ಸ್ಕೊಂಡಿಲ್ಲ ಅಂದ್ರೆ ಆಲ್ಬಮ್ ಸಾಂಗ್ ಮೂಲಕ ಅವ್ರಿಗೆ ಹೊಸದಾದ್ರೂ ಪರವಾಗಿಲ್ಲ ಅವ್ರಿಗೆ ಅವಕಾಶ ಕೊಡ್ತಾ ಇದ್ರು ಹಾಡೋಕ್ಕೆ ಅವರನ್ನ ಹಾಡಿ ಆ ನಂತರ ಆಲ್ಬಮ್ನ ಹೊರಗಡೆ ಬಿಟ್ಟಾಗ ಅವ್ರನ್ನ ಈ ಸಮಾಜಕ್ಕೆ ಪರಿಚಯ ಆಗ್ತಾ ಇದ್ದಾರೆ ಹಾಗೆ ನಾವು ತುಂಬಾ ಕಿರುಚಿತ್ರಗಳನ್ನ ಮಾಡಿದ್ವಿ ಇತ್ತೀಚೆಗೆ ತ್ಯಾಗ ಮತ್ತೆ ಅರಿವು ಇತ್ತೀಚೆಗೆ ಮಾಡಿ ಕಿರುಚಿತ್ರ ಅದ್ರಲ್ಲಿ ಕನಿಷ್ಠ ಇಪ್ಪತ್ತು ಜನರಿಗೆ ಅವಕಾಶ ಸಿಕ್ಕಿದೆ ಅವ್ರು ಇವತ್ತ ಎಲ್ಲೂ ಅಭಿನಯ ಮಾಡಿದಾರಲ್ಲ ಹಾಗೆ ಅದು ನಮ್ಮಲ್ಲಿ ಇರುವಂತ ಒಂದು ಹೊಸ ಒಂದು ಆಲೋಚನೆ ಅದು ಯಾರಿಗೆ ಅವಕಾಶ ಸಿಕ್ಕಿದ್ರು ಅಂತರಿ ಕೊಡ್ಬೇಕು ಪ್ರಶ್ನೆ ನಾನ್ ಮುಂದಿಟ್ಟಿದ್ರೆ ಯಾಕಂತ ಹೇಳಿದ್ರೆ ಇವತ್ತು ದೊಡ್ಡ ಕಾಡ್ತಿರುವಂತಹ ದೊಡ್ಡ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ ಎಲ್ಲರೂ ಲೈವ್ ಅಲ್ಲಿ ಸಿಂಗಿಂಗ್ ಮಾಡ್ತಿದ್ದಾರೆ ಆದ್ರೆ ನಮ್ಗೆ ಯಾರು ಹಿರಿಯರಿಯಲ್ ಮಾತು ಸಂಗೀತ ಅಂದ್ರೆ ಹಾಡ್ ಅಂದ್ರೆ ಹೆಂಗಿರ್ಬೇಕಂದ್ರೆ ನಮ್ಮ ಕಣ್ಣು ಮುಚ್ಕೊಂಡು ಕಿರು ಓಪನ್ ಮಾಡ್ಕೊಂಡು ನಾವು ಕೇಳ್ಬೇಕಂತೆ ಈ ಕೆಲವರು ಹಾಡ್ಗಳು ಹೆಂಗಾಗ್ತದೆ ಅಂದ್ರೆ ಕಿರಿಬ್ಬಿ ಮುಚ್ಚಿಕೊಂಡು ಕೋವಿಡ್ ಬಿಟ್ಕೊಂಡು ನೋಡ್ಬೇಕಾದ್ರೆ ಡಿಫ್ರೆನ್ಸ್ ಇಷ್ಟ ಇರೋದು ಸೊ ಹಾಗಾಗಿ ಕಣ್ಣು ಮುಚ್ಚು ಸಂಗೀತವನ್ನು ಆಲಿಸುವಂತಹ ರೀತಿಯಲ್ಲಿ ಹಾಡಲ್ಲಿ ಸಾಕು ಅದಕ್ಕೇನು ದೊಡ್ಡ ಸಂಗೀತ ವಿದ್ವಾಂಸ ಆಗಿರ್ಬೇಕು ಅಥವಾ ಸಂಗೀತವನ್ನೇ ಕಲ್ತಿರ್ಬೇಕು ಅನ್ನೋದಕ್ಕೆ ಏನು ನಾನು ಒಪ್ಪಿಕೊಳ್ಳೋದಿಲ್ಲ ಯಾಕಂತ ಹೇಳಿದ್ರೆ ಇವತ್ತು ಬಕ್ಕಿ ನ ಇಷ್ಟಪಡ್ತಾರೆ ಅಂದ್ರೆ ನನ್ನಲ್ಲಿ ಒಂದು ಸಂಗೀತ ಇದೆ ಬಟ್ ನಾನೆಲ್ಲೂ ಸಂಗೀತ ಕ್ಲಾಸಿಗೆ ಹೋಗಿಲ್ಲ ಬಟ್ ಹಾಡನ್ನ ನಿರಂತರವಾಗಿ ಪ್ರಾಕ್ಟೀಸ್ ಮಾಡಿದ್ರೆ ತನ್ನಷ್ಟು ತಾನೇ ಅದು ಬರ್ತದೆ ಇವತ್ತು ಎಷ್ಟೋ ಜನ ಎಲ್ಲ ಕೆಲಸವನ್ನು ಮಾಡ್ತಿರೋದು ಹತ್ರ ಏನು ಒಂದು ಏನು ಏನೇನ್ ನಾವು ಅದಕ್ಕೆ ಟ್ರೈನಿಂಗ್ ತಗೊಂಡೇನ್ ಮಾಡ್ತಿಲ್ಲ ಬಟ್ ಆ ಕಲಿಕೆಯ ವಿಧಾನ ಗೊತ್ತಿರಬೇಕು ಕಲಿಕೆ ಮೇಲೆ ಶ್ರದ್ಧೆ ಇರಬೇಕು ಈಗ ಲೈವ್ ನಾನು ಅದನ್ನೇ ಮಾತನಾಡ್ತಾ ಹೇಳಿದೆ ಲೈವ್ ಅಂದ ತಕ್ಷಣ ನಮ್ಮ ಗೆ ನಾನು ಹಾಡ್ದೆ ಅನ್ನುವಂತಹ ಅಹಂಕಾರ ಬರಬಾರ್ದು ನಾನು ಒಬ್ಬ ಹಾಡುಗಾರ ನಾನು ಕಲಿಯೋದು ತುಂಬಾ ಇದೆ ನಾನು ಹೋಗ್ತಾ ಇದೀನಿ ನಾಲ್ಕು ಜನ ನನ್ನ ಗುರುತಿಸಿದ್ದಾರೆ ಗಮನಿಸ್ತಿದ್ದಾರೆ ಅಂದಾಗ ಅವರ ಒಂದು ಆಶಾಭಾವನೆಗೆ ನಾನು ಧಕ್ಕೆ ತರದಂಗೆ ಹಾಡ್ಬೇಕನ್ನುವಂತ ಒಂದು ವಿಶ್ವ ಅವಾಗ ಏನ್ ಮಾಡ್ಬೇಕಾದ್ರೂ ಒಂದು ನಾಲ್ಕು ಹಾಡಾಗ್ಲಿ ನಲವತ್ತು ಹಾಡ್ಬೇಕಾಗಿಲ್ಲ ನಾಲ್ಕೇ ಸಣ್ಣ ಹಾಡೋದ್ರು ಕೂಡ ನಾಲ್ಕು ಹಾಡನ್ನ ಪ್ರಾಕ್ಟೀಸ್ ಮಾಡಿ ಹಾಡಿದ್ರೆ ಅದು ಪರಿಪೂರ್ಣವಾಗಿ ಹಾಡಿಗೆ ಪ್ರಾಣ ಬರ್ತದೆ ಜೀವ ಬರ್ತದೆ ಅವನಿಗೆ ಇಡೀ ಒಂದು ಹಾಡು ಹಾಡು ಸೇಮ್ ಇರೋ ತರ ಹಾಡಕ್ಕಾಗೋದಿಲ್ಲ ಆಗೋದಿಲ್ಲ ನಾನು ಹತ್ತು ಆದ್ರೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಹಾಡಿದ್ರೆ ನಾನು ಹೇಳ್ತಲ್ಲ ಎಲ್ಲೂ ಕೂಡ ಕಣ್ಣು ಮುಚ್ಚಿಕೊಂಡು ಕಿವಿಯನ್ನ ಓಪನ್ ಮಾಡ್ಕೊಂಡು ಕೇಳ್ತಾರೆ ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಗೆ ಬರುವಂತಹ ಸಿಂಗರ್ಸ್ಗಳು ಬಹಳ ಶ್ರದ್ಧೆಯಿಂದ ಬಹಳ ಪ್ರಾಕ್ಟೀಸ್ ಮಾಡಿ ಸತತ ಪ್ರಯತ್ನವನ್ನ ಮಾಡಿ ಏನು ನಮ್ಮನ್ನ ನೋಡ್ತಾ ಇದಾರೆ ಆ ನೋಡುಗರ ವೀಕ್ಷಕರನ್ನ ಸರಿ ಇವ್ರು ಬರ್ತಾರ ಸಿಂಗಿಂಗ್ ಅಂದ್ರೆ ಅವ್ರು ಕಾಯ್ತಾ ಇರ್ಬೇಕು ನಾನು ಹಿಂದೆ ನೋಡಿದ್ದೀನಿ ಸಿಂಗರ್ ತುಂಬಾ ಅದ್ಭುತವನ್ನ ಹಾಕ್ತಾರೆ ಇವತ್ತು ಲೈವ್ ಬರ್ತಾ ಇದಾರೆ ಅವ್ರ ಹಾಡ್ ನಾನು ಅಟ್ಲೀಸ್ಟ್ ಒಂದು ನಿಮಿಷ ಬಿಡು ಮಟ್ಟಿಗೆ ನೋಡ್ಬೇಕಂತ ಅನ್ಸ್ಬೇಕು ವಿನಃ ಇವ್ರು ನೋಡ್ಕೆ ಲಾಸ್ಟ್ ಏನು ಸುಖವಿಲ್ಲ ಸಹೋಸಾರ ಲೈವೇ ನೋಡುತ್ತಾರೆ ಅಂತ ಅನ್ನುವಂತ ಯೋಚನೆಗೆ ಯಾವ ವೀಕ್ಷಕ ನೋಡ್ತಾರು ಆ ಬಹುಶಃ ಇದ್ದೇ ಇದೆ ಯಾವ ತರ ಹಾರ್ಮೇ ಬಂದಿಲ್ಲ ನಾನು ಹೇಳಿದ್ರೆ ಇವತ್ತು ಬಂದಿರೋ ಗಾಯಕರೆಲ್ಲರೂ ನಾವೇನು ಸಂಗೀತ ಕಲ್ತಿಲ್ಲ ಯಾಕಂದ್ರೆ ನಮ್ಗೆ ಅಂತ ಒಂದು ಟೈಮಿಂಗ್ಸ್ ಇರ್ಲಿಲ್ಲ ಮತ್ತೆ ಯಾರು ಅಷ್ಟು ದೊಡ್ಡ ಅಮೌಂಟ್ ಎಲ್ಲ ಕಟ್ಟಿ ಕಲಿಯುವಷ್ಟು ದೊಡ್ಡವರು ಯಾರು ಇಲ್ಲ ಇಲ್ಲಿ ನಾವೆಲ್ಲ ಕಣ್ಣ ನಾಲ್ಕು ಆಲ್ಬಮ್ ಆಲ್ಬಮ್ ಇಂದ ಬೇಕು ಇತ್ಯಂತ ಗಾಯಕರೆಲ್ಲ ಬಂದು ಒಂದೊಂದು ಪೇಜ್ಗಳೆಲ್ಲ ಬಂದಿದ್ದಾರೆ ಆಗ ಫೇಸ್ಬುಕ್ ಪೇಜಿಂದ ಅದಕ್ಕೆ ನಂಬರೆಲ್ಲ ಇದರಲ್ಲಿ ಇದ್ರಲ್ಲಿ ಒಂದು ನಮ್ಗೆ ಏನು ಲಾಭ ಇಲ್ಲ ಇದರಲ್ಲಿ ವಿಡಿಯೋಕ್ಕೆ ಬಂದಿದೆ ಅಲ್ಲ ಏನೋ ಅಲ್ಲ ಬಟ್ ನಮ್ಮ ಕುಡಿದ್ರಿಗೊಂದು ಹ್ಯಾಬಿಟ್ ಇರುತ್ತೆ ಒಬ್ಬರಿಗೆ ಕೀಲ್ಯ ಕ್ರಿಕೆಟ್ ಹೆಚ್ಚು ಇರುತ್ತೆ ಇನ್ನೊಬ್ಬರಿಗೆ ವಾಲಿಬಾಲ್ ಆಗಲಿ ಫುಟ್ಬಾಲ್ ಆಗಲಿ ಈ ತರ ಇರುತ್ತೆ ಬಟ್ ಒಂದು ಕಲಾ ಕೊಟ್ಟಿದ್ದಾರೆ ಬರೀ ಆಡು ಸಂಗೀತ ಈ ತರ ಎಲ್ಲ ಅದೇ ತರ ಒಂದು ಹ್ಯಾಬಿಟ್ ಆಗಿಬಿಟ್ಟಿದೆ ಅದಕ್ಕೆ ಯಾವುದೇ ಲಾಭಕ್ಕೂ ಅಲ್ಲ ಏನಕ್ಕೆ ಅಲ್ಲ ಅಂತ ಒಂದು ಗಾಯಕರಿಗೆ ಏನ್ ಹೇಳ್ಬೇಕಂದ್ರೆ ಸಂಗೀತ ಕಳ್ಸ್ಕೊಂಡು ಕಲ್ತ್ ಬನ್ನಿ ಏನಾದ್ರೂ ಅದ್ರಿಂದ ಅಚೀವ್ ಮಾಡ್ತೀರಾ ಬಟ್ ನಮ್ ತರ ಆದ್ರೆ ಬರೀ ನಾವು ಫೇಸ್ಬುಕ್ ಅಲ್ಲಿ ಇಲ್ಲಾಂದ್ರೆ ಗಣಪತಿ ಹೋಗಿ ಹಿಂಗೆ ಆಗ್ತಾ ಇರ್ಬೇಕಷ್ಟೇ ಮತ್ತೆ ಹೋಗ್ತೇ ಸ್ಟಾರ್ ಯಾವ ತರ ಕೇಳೋಕ್ಕಾಗಲ್ಲ ಯಾಕಂದ್ರೆ ಇಷ್ಟು ಜಿಪ್ ಮಾಡ್ಕೊಂಡು ಮಠಗಳಿದವರು ಮೇಲೆ ಹೋಗ್ತಾರೆ ಇನ್ನು ಮುಂದೆ ನಾನು ಇದು ಸಂಗೀತ ಕಲ್ತ್ರೆ ನಮ್ಗೆ ಎಲ್ಲೋದು ಇರುತ್ತೆ ಕಲ್ತರೆ ಒಳ್ಳೇದಂತ ಹೇಳಕ್ ಇಷ್ಟ ಕಲಾ ಸ್ಪಂದನ ವೇದಿಕೆನ್ನ ಯಾವ ಒಂದು ಉದ್ದೇಶಕ್ಕೋಸ್ಕರ ಸ್ಟಾರ್ಟ್ ಮಾಡಿದೆ ಯಾಕಂದ್ರೆ ತುಂಬಾ ಫೇಸ್ಬುಕ್ ಆಗಲಿ ವಾಟ್ಸಪ್ ಪೇಜ್ಗಳಿಗೂ ತುಂಬಾ ಇದೆ ನಾನು ಕಲಾಸ್ಪಂದನ ಮಾಡೋ ಕಾರಣ ಏನಂದ್ರೆ ನಮ್ಮವರು ಅಂತೇಳಿ ಯಾಕಂದ್ರೆ ಇನ್ನೊಬ್ರು ನಾನು ಎಲ್ಲೂ ಈ ಕಲಾ ಸ್ಪಂದನಕ್ಕೆ ಸೇರ್ಸಲ್ಲ ಯಾಕಂದ್ರೆ ಒಬ್ಬನ ಹಾಡನ್ನು ನೋಡಿ ನಾವು ಅದನ್ನ ಖುಷಿ ಪಡ್ಬೇಕು ಇಲ್ಲಾಂದ್ರೆ ನನ್ಗಿಂತ ಚಂದ ಅವನ್ ಆಡದ ಅಂತ ಹೇಳಿ ಒಂದು ಭಾವನೆ ಬಂದ್ರೆ ನಾನು ಹತ್ರ ಸೇರ್ಸಲ್ಲ ಯಾಕಂದ್ರೆ ಒಂದೇ ತರ ಒಂದೇ ಮನಸ್ಥಿತಿ ಒಂದೇ ಮನೋಭಾವ ಇರುವ ಮಾತ್ರ ಈ ಕಲಸ ಬಂಧನದಲ್ಲಿ ನಾ ಇಸ್ಕೊಂಡಿದ್ದೀನಿ ಮಾತ್ರ ಮತ್ತೆ ಏನಂದ್ರೆ ಅವ್ರಿಗೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ನಮ್ ಕೈಯಲ್ಲಿ ಏನಾಗುತ್ತೆ ಅದನ್ನ ಒಂದು ಹೆಲ್ಪ್ ಮಾಡುವ ಅಂತ ಹೇಳಿ ಅಷ್ಟೇ ಯಾಕಂದ್ರೆ ಕೊಡ್ತೀವಿ ಏನೇನೋ ಆಗುತ್ತೆ ಬಟ್ ಅಲ್ಲಿ ನೆಗೆಟಿವ್ ಜಾಸ್ತಿ ಬರುತ್ತೆ ನಮ್ಮ ಜೊತೆ ನಮಗೋಸ್ಕರ ಕೆಲಸ ಮಾಡೋ ಹುಡುಗರು ಏನಿದ್ದಾರೆ ಮತ್ತೆ ಗಾಯಕರು ಏನಿದ್ದಾರೆ ಗಾಯಕಿಯರು ಏನಿದ್ದಾರೆ ಅಂತವ್ರಿಗೂ ನಾವು ನಮ್ಮ ಕೈಯಲ್ಲಿ ಇಷ್ಟ ಆಗುತ್ತೆ ಆಲ್ಬಮೋ ಇಲ್ಲ ಕಿರುಚಿತ್ರನೋ ಇಲ್ಲ ಅವರಿಗೆ ನಮ್ಮ ಕೈಯಿಂದ ಏನು ಧನ ಸಹಾಯನೋ ಮಾಡುವಂತ ಏನು ಅನ್ಸುತ್ತೆ ಕಾರ್ಯಕ್ರಮ ನಡೀತಾ ಇರೋದು ಫಸ್ಟ್ ಆಫ್ ಆಲ್ ನಮಸ್ತೆ ಇಲ್ಲಿ ಬಂದು ತುಂಬಾ ಖುಷಿ ಆಯ್ತು ನಮ್ಗೆ ಆ ಇಲ್ಲಿ ಎನ್ವಿರಾನ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಅಂಡ್ ಎಲ್ಲ ಸಿಂಗರ್ಸ್ ಜೊತೆ ಎಲ್ಲ ಪರಿಚಯ ಆಯ್ತು ಆಫ್ಟರ್ ಅ ಲಾಂಗ್ ಟೈಮ್ ಎಲ್ಲರೂ ಇಲ್ಲಿ ಸಿಕ್ಕಿದ್ದೇವೆ ನನ್ನ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ನಡೀತಾ ಇದೆ ಥ್ಯಾಂಕ್ ಯು ಪ್ರಾಕ್ಟೀಸ್ ಅನ್ನ ಮಾಡೋದನ್ನ ಯಾವತ್ತೂ ಕೂಡ ಮಾಡ್ಕೋಬೇಡಿ ಒಂದು ಪೇಜ್ ಅಲ್ಲಿ ಬಂದು ನಿಂತು ಹಾಡಿ ಜನರನ್ನ ಮನೋರಂಜನೆ ಮಾಡುವಂಥದ್ದು ನಮ್ಮೊಂದು ಹವ್ಯಾಸ ಕನ್ಕೋಬಹುದು ಆ ಹವ್ಯಾಸದಿಂದ ಆ ಜನರ ಮನಸ್ಸನ್ನ ಗೆಲ್ತರುವಂತದ್ದು ನಾವೆಲ್ಲರೂ ಮಾಡ್ಕೊಂಡು ಬಂದ್ರೆ ಪುಣ್ಯ ಒಂದು ಕಲೆಯಿಂದ ಪುಣ್ಯವನ್ನು ಪಡ್ಕೊಳ್ಳುವಂಥದ್ದು ಯಾರಿಗೂ ಸಿಗದಂತ ಭಾಗ್ಯ ಅಂತ ಒಂದು ಪುಣ್ಯಕ್ಕೆ ನೀವು ಪಾತ್ರರಾಗ್ತದೆ ಸೊ ನಿಮ್ಮ ಪ್ರಾಕ್ಟೀಸ್ ಅನ್ನು ಎಷ್ಟು ಮಾಡ್ತೀರಿ ಎಷ್ಟು ನಿಮ್ಮ ಡೆಡಿಕೇಶನ್ ಕೊಡ್ತೀರಿ ಎಷ್ಟು ಒಂದು ಕಲಾವಿದರು ಪ್ರೋತ್ಸಾಹ ಮಾಡ್ತೀರಿ ஃபஸ்ட் நம்ம கலாவது வெளியேருது அந்த ஃபேஸ் முக் மாதிரிய முக்காந்து எல்லா கலையுமே நம்ம கீ மா பேஜ் கலசி எல்லாம் கௌரவ கலாக்காரேனும் இல்ல கலாவரத்தில் எல்லாம் என்ன இருக்காங்க ಅಂದ್ರೆ ಭಾಷಾ ಭಾರತಿಯಲ್ಲಿ ಭಾಷಾ ಗೌರಿತಿಯಲ್ಲಿ ಸುಖವಾಗಿ ಭಾಷೆ ವ್ಯತ್ಯಾಸ ಬರುವುದೇವನ್ನ ಆದ್ರೆ ಗಾಯನ ಮತ್ತು ಹಾರ್ಡ್ ವರ್ಕ್ ಎಲ್ಲಾ ಒಂದೇ ಅಂತ ಹೇಳ್ಬೋದು ಮಾಡ್ತಾ ಇದ್ದೀನಿ ನಾನು ನಿರೂಪಕನಾಗಿ ಗಾಯಕನಾಗಿ ಹಲವಾರು ಕಾರ್ಯಕ್ರಮಗಳು ನೋಡಿದ್ರೆ ಆದ್ರೆ ಇವತ್ತಿನ ಕಾರ್ಯಕ್ರಮ ಒಂದು ವಿಭಿನ್ನ ರೀತಿ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಬರೀ ಡ್ಯಾನ್ಸ್ ಕಾಂಪಿಟೇಷನ್ ಸಿಂಗಿಂಗ್ ಕಾಂಪಿಟೇಷನ್ ನಡೆಯುತ್ತೆ ಆದ್ರೆ ಇವತ್ತು ಹಂಪಿ ಅದೆಲ್ಲ ಇದ್ರೂ ಒಂದು ಹೊರಗಡೆ ಪ್ರಪಂಚಕ್ಕೆ ಅವರು ನನ್ನದ್ದ ತೋರಿಸ್ಕೊಂಡು ಹಲವಾರು ಒಂದು ಪ್ರತಿಭೆಗಳನ್ನ ಅವರು ಹೊರಗಡೆ ಪ್ರಚಾಯಿಸ್ತಾರೆ ಸೊ ಅವ್ರ ಅವರಿಗೂ ಒಂದು ಸ್ಟೇಜನ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಅಧ್ಯಕ್ಷರು ಮುನ್ನ ಮಂಜು ರಾಣಿ ಅವರಲ್ಲಿ ಆಸರ ಒಂದ್ ವರ್ಷದಿಂದಾನೇ ನಾವು ಒಂದು ಪ್ಲಾನಿಂಗ್ ಮಾಡಿದ್ವಿ ಸೊ ಇದೇ ತರ ಮಾಡೋಣ ಅಂತ ಸೊ ಈ ಪ್ಲಾನಿಂಗ್ ಮಾಡಿದ್ಮೇಲೆ ಒಂದನೇ ವರ್ಷದ ಒಂದು ಏನು ಆನಿವರ್ಸರಿ ಇದೆ ಇವತ್ತು ನಾವು ಪ್ಲಾನ್ ಮಾಡಿದ್ವಿ ಸಿಂಗರ್ಸ್ ಗಳ ಬಗ್ಗೆ ನೀವು ಸಿಂಗರ್ಸ್ ಸಿಂಗರ್ಸ್ಗಳು ಹಲವಾರು ವೇದಿಕೆಗಳಾಗ್ಲಿ ಹಲವಾರು ಫೇಸ್ಬುಕ್ ಪೇಜ್ ಹೇಳ್ತಾರೆ ನಾ ಎಲ್ಲ ಹಾಡನ್ ತಪ್ಪು ಮಾಡಿದೆ ಇದಕ್ಕಿಂತ ದೊಡ್ಡ ವೇದಿಕೆಗಳು ಸಿಗ್ಲಿ ಅನ್ನೋದನ್ನ ಅವರು ಮನವರಿಕೆ ಮಾಡ್ಕೋಬೇಕು ಸೊ ಹಂಗಾಗಿ ಇಂತ ಕಾರ್ಯಕ್ರಮಗಳು ಸಿಗ್ತಾಗ ಎಲ್ಲರೂ ಗಾಯಕರು ಕಿವಿ ಮಾತು ಕಾರ್ಯಕ್ರಮಗಳು ಸಿಗ್ತಾಗ ಎಷ್ಟು ದೂರ ಇರಲಿ ಏನೇ ಇರಲಿ ಇಂಥ ವೇದಿಕೆಯನ್ನು ಹಂಚ್ಕೊಳ್ಳಿ ಆಮೇಲೆ ಈಗ ಟಿವಿಯಲ್ಲಿ ನಿಮ್ಮ ಚಾನೆಲ್ ವಿಸ್ಮಯ ಟಿವಿಯಲ್ಲಿ ರೈವ್ ಹೋಗ್ತಾ ಇದೆ ಇಲ್ಲಿ ಇರೋದ್ರಗಿಂತ ಸಾವಿರಾರು ಜನ ಹೊರಗಡೆ ಲಕ್ಷಾಂತರ ಜನ ನೋಡೋದು ಜಾಸ್ತಿ ಇರುತ್ತೆ ಆ ಮುಖಾಂತರವಾಗಿ ಯಾರು ಒಂದು ಸಂಗೀತ ನೋಡಬಹುದು ಹಂಗಾಗಿ ಎಲ್ಲರೂ ಪ್ರಯತ್ನ ಮಾಡ್ತೇನೆ ಪ್ರಸ್ತುತವಾಗಿ ಚೆನ್ನಾಗಿ ಪ್ರಯತ್ನವನ್ನ ಮಾಡಿ ಸಕ್ಸಸ್ ಆಗ್ಲಿ ಅಂತ ಹೇಳ್ತೀನಿ ನಡೀತಾ ಇದೆ ನಿಮ್ಮೆಲ್ಲರ ಕಾಪಾರ ಇದೆ ಹಾಗಾಗಿ ಥ್ಯಾಂಕ್ ಯು ಸೋ ಮಚ್ ನನ್ನ ಒಂದು ಥ್ಯಾಂಕ್ ಯು ಸೊ ಮಚ್ ಎಲ್ಲ ಕಡೆ ನಾವು ನೋಡ್ತಾ ಹೋಗ್ತಿದ್ದೀವಿ ಭವಿಷ್ಯದಲ್ಲ ಗಾಯಕರನ್ನ ಕರೆತರಲಿಕ್ಕೆ ಎಷ್ಟು ಕಷ್ಟ ಇದೆ ಜೊತೆಗೆ ಗಾಯಕರನ್ನ ಕರೆತರುವುದು ಮಾತ್ರ ಅಲ್ಲ ಮನರಂಜನೆಯನ್ನ ಅವರನ್ನ ಬೆಳೆಸಲಿಕ್ಕೆ ಒಂದು ಪೇಜ್ ಎಷ್ಟು ಶ್ರಮವಹಿಸ್ತದೆ ಅಂತ ನೋಡೋದಾದ್ರೆ ಪ್ರತಿಯೊಬ್ಬರ ಫೇಸ್ಬುಕ್ ಅಡ್ಮಿಲ್ಗಳ ಒಂದು ತುಡಿತ ಏನಪ್ಪಾ ಅಂತ ಹೇಳಿದ್ರೆ ಕೇವಲ ಗಾಯಕರನ್ನ ಕರೆತಂದು ಒಂದು ಪ್ರೋಗ್ರಾಮ್ ಕೊಡೋದು ಮಾತ್ರ ಅಲ್ಲ ಅವರನ್ನ ಗಾಯನ ಕ್ಷೇತ್ರಕ್ಕೆ ಅಥವಾ ಗಾಯನ ಲೋಕಕ್ಕೆ ಒಂದು ಪರಿಚಯ ಮಾಡುವಂತದ್ದು ಆ ಕೆಲಸ ಆಗ್ತದೆ ಹಾಗಾಗಿ ಆ ವಿಶೇಷವಾಗಿ ಅಂತ ಹೇಳಿದ್ರೆ ಅದನ್ನ ಗಾಯಕರು ಮೊದಲು ಅರ್ಥ ಮಾಡ್ಕೊಳ್ಬೇಕು ಒಂದು ಫೇಸ್ಬುಕ್ ಪೇಜು ಯಾಕಾಗಿ ಉಗಮಗೊಂಡಿದೆ ಅದರಲ್ಲಿ ನಮ್ಮ ಪಾತ್ರ ಏನು ಅಂದ್ರೆ ಪ್ರತಿಯೊಬ್ಬ ಅವರವರ ಪಾತ್ರವನ್ನು ತಿಳ್ಕೊಂಡ್ರೆ ಅಗ್ನಿಗಳಿಗೆ ಒಂದು ಸಮಸ್ಯೆನೇ ಇಲ್ಲ ಅಂತ ನನ್ನ ಭಾವನೆ ಯಾಕಂತ ಹೇಳಿದ್ರೆ ಕೆಲವರ ಅಭಿಪ್ರಾಯದಲ್ಲಿ ಇವರು ದುಡ್ಡು ಮಾಡಕ್ಕೋಸ್ಕರನ ಅಥವಾ ಫೇಸ್ಬುಕ್ ಮುಖಾಂತರವಾಗಿ ಆಡುಗಳ ಮುಖಾಂತರವಾಗಿ ಬಹಳ ದುಡ್ಡು ಮಾಡ್ತಾರೋ ಅನ್ನೋ ಒಂದು ಮನಸ್ಥಿತಿ ಇದೆ ದೇಶದಲ್ಲಿ ಯಾರು ಅದರಲ್ಲಿ ಶ್ರೀಮಂತ ಆಗ್ತೀನಿ ಅನ್ನೋ ಭಾವನೆ ಇಲ್ಲ ಒಂದು ಪ್ಲಾಟ್ಫಾರ್ಮ್ ಅಷ್ಟೇ ಗಾಯಕರನ್ನ ತಮ್ಮ ಒಂದು ಪ್ರತಿಭೆಯನ್ನ ಹೊರ ಹಾಕ್ಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಸೃಷ್ಟಿ ಮಾಡ್ಲಿಕ್ಕೆ ಫೇಸ್ಬುಕ್ ಪೇಜ್ಗಳು ಆಗಿರುವಂತದ್ದು ಸರ್ ಅಡೆತಡೆಗಳೆಲ್ಲ ಇರುತ್ತೆ ಆ ಕಾರ್ಯಕ್ರಮಕ್ಕೆ ಕಷ್ಟ ಇರುತ್ತೆ ಅದನ್ನ ಹೇಗೆ ನಿಭಾಯಿಸ್ಕೊಂಡು ಮಾಡ್ತೀರಾ ಕಾರ್ಯಕ್ರಮ ಮೊದಲನೇದಾಗಿ ನಮ್ಮ ಕಲಾ ಸ್ಪಂದನ ಒಂದು ಇದು ಯಾವುದೇ ತರ ಫೇಸ್ಬುಕ್ ಪೇಜ ಅಥವಾ ಇನ್ನೊಂದು ಇದು ಎಲ್ಲ ತರಹದ ಕಲಾವಿದರನ್ನ ಒಗ್ಗೂಡಿಸಿ ಮಾಡುವಂತ ಒಂದು ಟೀಮ್ ಇದು ಇದರಲ್ಲಿ ನಾವು ಕಿರುಚಿತ್ರ ಆಲ್ಬಮ್ ಸಾಂಗ್ ಹಾಗೆ ಗಾಯಕರಿ ಈ ಬೇರೆ ಬೇರೆ ತರ ಕ್ಷೇತ್ರದಲ್ಲಿರುವಂತದನ್ನ ನಾವು ಒಂದು ಒಂದುಗೂಡಿಸಿದ್ದೀವಿ ಅಡೆತಡೆಗಳು ಇದ್ದೇ ಇರ್ತವೆ ಆದ್ರೂ ಅದನ್ನೆಲ್ಲ ನಿಭಾಯಿಸ್ಕೊಂಡು ಈಗ ಮುನ್ನಮ್ಮಂಜುನಾಡಿ ಅವರ ನೇತೃತ್ವದಲ್ಲಿ ಒಂದು ಸಕ್ಸಸ್ಫುಲ್ ಕಾರ್ಯಕ್ರಮವನ್ನು ಮಾಡಿದ್ದೀವಿ ತುಂಬಾ ಖುಷಿ ಇದೆ ಹೌದು ಮುಂದೇನು ಕೂಡ ಅಷ್ಟೇ ನಾಯಕನದಾಗ್ಲಿ ಅಥವಾ ಬೇರೆ ತರ ಚಿತ್ರಕಲೆ ಅಥವಾ ಡ್ಯಾನ್ಸ್ ಆಗ್ಲಿ ಬೇರೆ ಬೇರೆ ತರ ಏನೆಲ್ಲ ಕಲೆ ಇದೆ ಅದನ್ನೆಲ್ಲ ಮುಂದೆ ಬೆಳಕಿಗೆ ತರಬೇಕಂತ ಉದ್ದೇಶ ಇದೆ ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ನೀವೊಂದು ಶಿಸ್ತಿನ ಇಲಾಖೆಯಲ್ಲಿ ಇರುವಂತ